ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಉಜಿರೆ ಗ್ರಾಮ ಪಂಚಾಯಿತಿಯ ಅರಿವು ಕೇಂದ್ರದ ಸೌಲಭ್ಯ ಸದ್ಬಳಕೆ ಮಾಡಿಕೊಂಡು ಎರಡು ಸಾವಿರದ ಇಪ್ಪತ್ ಮೂರನೇ ಸಾಲಿನ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಿದ ಗ್ರಾಮದ ಕುಮಾರಿ ಭವ್ಯಾ ಡಿ ನಾಯಕ್ ರವರು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ ನಮಸ್ಕಾರ ನನ್ನ ಹೆಸರು ಭವ್ಯ ನಾನು ರೀಡಿ ಉಜಿರೆ ಅವರು ಸೊ ನಾನು ಲೈಬ್ರೆರಿಗೆ ರೆಗ್ಯುಲರ್ ಆಗಿ ಬರ್ತಾ ಇದ್ದೇನೆ ಟಿ ಎಕ್ಸಾಮ್ಗೆ ಅಪ್ಲೈ ಮಾಡಿದ್ದೆ ಲಾಸ್ಟ್ ಇಯರ್ सो कर्नाटक शिक्षक परीक्षा ಸೊ ಇದಕ್ಕೆ ನಾನು ಏನಂದ್ರೆ ಲೈಬ್ರರಿಗೆ ಬಂದು ಬುಕ್ಸ್ ರೆಫರ್ ಮಾಡ್ತಿದ್ದೆ ಸೊ ನನಗೆ ಟಿ ಪುಸ್ತಕ ಅತ್ಯಂತ ಗುಣಮಟ್ಟದ್ದು ಹಾಗೆ ನನ್ನ ಎಕ್ಸಾಮ್ ಕ್ಲಿಯರ್ ಆಗಿದೆ ಸೊ ನಾನು ಅದಕ್ಕೆ ತುಂಬಾ ಥ್ಯಾಂಕ್ಸ್ ಹೇಳಿಕ್ಕೆ ಇಷ್ಟಪಡ್ತೇನೆ ಲೈಬ್ರರಿಗೆ ನನ್ನ ಹಾಗೆ ಸುಮಾರು ಜನ ಕಾಂಪಿಟೇಟಿವ್ ಎಕ್ಸಾಮ್ಸ್ ಕರೀತಿದ್ದಾರೆ ಬೇರೆ ಬೇರೆ ಎಕ್ಸಾಮ್ಸ್ ಕರೀತಿದ್ದಾರೆ ಸೊ ನಮ್ಮಂತವರಿಗೆಲ್ಲ ಸಪೋರ್ಟ್ ಮಾಡ್ಲಿಕ್ಕೆ ಮತ್ತೆ ಲೈಬ್ರರಿ ಇನ್ನೂ ಡೆವಲಪ್ ಮಾಡ್ಲಿಕ್ಕೆ ಇಂತಹ ಹಲವಾರು ಪುಸ್ತಕಗಳನ್ನು ನೀವು ಇನ್ನೂ ಲೈಬ್ರೆರಿಗೆ ಪಡ್ಬೋದು ನಮ್ಮಂತವರಿಗೆ ತುಂಬಾ ಸಹಕಾರಿಯಾಗುತ್ತದೆ ನಾನು ಇದನ್ನ ಯಾರು ಲೈಬ್ರರಿಯ ಮೇನ್ ಇದ್ದಾರೆ ನಾನು ಅವರಿಗೆ ಇಷ್ಟ ಇಷ್ಟಪಡ್ತೇನೆ ದಯವಿಟ್ಟು ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರ್ಬೋದು ಫ್ಯೂಚರ್ ಅಲ್ಲಿ ಅಥವಾ ಪ್ರೆಸೆಂಟ್ ಎಕ್ಸಾಮ್ಸ್ ಸೇರಿದೆ ಅದಕ್ಕೆ ಬೇಕಾಗುವಂತಹ ಎಲ್ಲಾ ಪುಸ್ತಕಗಳು ಅಥವಾ ಎಲ್ಲ ಮಾರ್ಗದರ್ಶಕಗಳನ್ನು ಕೊಡ್ಬೇಕು ಅಂತ ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ ಹಾಗೆ ನನ್ನಂತ ಸುಮಾರು ಜನ ವಿದ್ಯಾರ್ಥಿಗಳಿಗೆ ಈ ಪುಸ್ತಕವು ಬಹಳ ಸಹಕಾರಿಯಾಗಿದೆ ಇವಾಗ ನಾನು ಟಿ ಇಟಿ ಕ್ಲಿಯರ್ ಮಾಡಿದ್ದೇನೆ ಎಕ್ಸಾಮ್ ನಾನು ಪ್ರೌಡ್ ಆಗಿ ಹೇಳ್ಕೊಳ್ತೇನೆ ನಾನು ಈ ಎಕ್ಸಾಮ್ ಈ ಬುಕ್ ಏನ್ ರೆಫರ್ ಮಾಡಿದ್ದೇನೆ ರೆಫರ್ ಮಾಡಿ ನಾನು ಕ್ಲಿಯರ್ ಮಾಡಿದ್ದೇನೆ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ ಥ್ಯಾಂಕ್ ಯು ಇನ್ನು ಸಪೋರ್ಟ್ ಮಾಡ್ಲಿಕ್ಕೆ ಇನ್ನು ನಮಗೆ ಹಲವಾರು ರೀತಿಯ ಪುಸ್ತಕಗಳನ್ನು ಕಲಿಸ್ಬೇಕು ಅಂತ ನಾನು ಮೀಡಮ್ ಅವ್ರ ಹತ್ರ ನಾನು ಕೇಳ್ಕೊಳ್ಲಿಕ್ಕೆ ಇಷ್ಟಪಡ್ತೇನೆ ಗ್ರಾಮ ಪಂಚಾಯಿತಿ ಅರಿವು ಕೇಂದ್ರಗಳು ಗ್ರಾಮೀಣ ಭಾಗದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸುವ ಉದ್ಯೋಗಾಕಾಂಕ್ಷಿಗಳ ಪಾಲಿಗೆ ಜ್ಞಾನ ಭಂಡಾರಗಳಾಗಿವೆ